ಹಾಯ್ ಫ್ರೆಂಡ್ಸ್, ನಿದ್ದೆ ನಿಮಗೆ ರಾತ್ರಿ ಸರಿಯಾಗಿ ಬರ್ತಿಲ್ವಾ? ಮಕ್ಕಳ ಥರ ಯಾವುದೇ ಯೋಚನೆ ಇಲ್ಲದೆ ಚೆನ್ನಾಗಿ ನಿದ್ದೆ ಮಾಡಬೇಕಾ? ಬೆಳಗ್ಗೆ ಎದ್ದೇಳ್ತಿದ್ದಂಗೆ ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿ ಗ್ಲೋ ಆಗಬೇಕಾ? ಇದಕ್ಕೆ ನಾನು ಟೇಸ್ಟಿಯಾಗಿರುವಂತಹ ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ಫಸ್ಟು ನಾನು ಒಂದು ಅರ್ಧ ಲೋಟದಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಐದರಿಂದ ಆರು ಗೋಡಂಬಿನ ತೊಗೊಂಡಿದ್ದೀನಿ. ಇದನ್ನು ನಾನು ನೆನೆಸ್ತಾ ಇದ್ದೀನಿ. ಗೋಡಂಬಿನ ಹಾಲಿಗೆ ಹಾಕಿ ನಾವು ಕಡಿಮೆ ಅಂದರೂ ಒನ್ ಅವರ್ ಆದರೂ ನೆನೆಸ್ಬೇಕಾಗತ್ತೆ. ಈ ನೆಂದಿರೋ ಅಂತಹ ಈ ಗೋಡಂಬಿನ ತೆಗಿಬೇಕು. ಇದನ್ನು ಕುಟಾಣಿಯಲ್ಲಿ ಕುಟ್ಟಿ ಪೇಸ್ಟ್ ಆದರೂ ಮಾಡ್ಕೊಳ್ಬೋದು ಅಥವಾ ಮಿಕ್ಸಿ ಜಾರಿಗಾದರೂ ಹಾಕಿ ಇದನ್ನು ರುಬ್ಕೊಳ್ಬೋದು. ಇದು ಚರ್ಮದ ಕಾಂತಿ ಹೆಚ್ಚಿಸೋದಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಇದನ್ನು ನಾವು ಮಲಗೋದಕ್ಕೂ ಇದನ್ನು ನಾವು ಮಲಗೋದಕ್ಕೂ ಒಂದು ಗಂಟೆ ಮುಂಚೆ ಸೇವಿಸಬೇಕಾಗತ್ತೆ. ಈಗ ಮಿಕ್ಸಿ ಜಾರಿಗೆ ಗೋಡಂಬಿ ಮತ್ತು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಈಗ ರುಬ್ಬ ಆಗಿದೆ. ಈಗ ಇದನ್ನು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಹಾಲು ಹಾಕಿ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಮೇಲೆ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಚೆನ್ನಾಗಿ ಕುದಿಸಿ ಕೂಡ ಕುಡಿಬೋದು ಅಥವಾ ಐಸ್ ಕ್ಯೂಬ್ ಹಾಕ್ಕೊಂಡು ಕೋಲ್ಡಾಗೂ ಕೂಡ ಕುಡಿಬೋದು. ಚೆನ್ನಾಗಿ ನಿದ್ದೆ ಕೂಡ ಮಾಡ್ಬೋದು. ನೀವು ಕೂಡ ನಿದ್ದೆ ಏನಾದರೂ ಬರ್ತಿಲ್ಲ ಅನ್ನೋದಾದರೆ ಈ ರೆಸಿಪಿನ ಮಿಸ್ ಮಾಡದೆ ಟ್ರೈ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.